ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಸಸ್ಯದಲ್ಲಿ ಅಂಗಾಂಶಗಳು, ಇಂಗ್ಲಿಷ್ನಲ್ಲಿ ಹೇಳಬೇಕು ಅಂತ ಹೇಳಿದರೆ tissues ಇನ್ Plants ಅಂತಕ್ಕಂಥ ಒಂದು ಪಾಠವನ್ನು ನೋಡೋಣ. ಇದು 9ನೇ ತರಗತಿಯಲ್ಲಿ 6ನೇ ಚಾಪ್ಟರ್ನಲ್ಲಿರ್ತಕ್ಕಂಥ ಒಂದು ಪಾಠ. ಇದರಲ್ಲಿ ಸಸ್ಯಗಳ ಅಂಗಾಂಶಗಳು ಹೇಗೆ ಬೆಳವಣಿಗೆ ಮತ್ತು ಅವುಗಳ ಜೈವಿಕ ಕಾರ್ಯಗಳಿಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ನಾವು ಓದಿ ತಿಳ್ಕೊಳ್ಬೇಕಾಗುತ್ತೆ. ಸಸ್ಯಗಳಲ್ಲಿ ಪ್ರಾಣಿಗಳಲ್ಲಿದ್ದ ಹಾಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಂಗಗಳು ಕಂಡು ಬರೋದಿಲ್ಲ. ಅಂದರೆ ಅಂಗಗಳಿವೆ. ಉದಾಹರಣೆಗೆ ಎಲೆ ಮತ್ತು ಹೂವು, ಕಾಂಡ, ಬೇರು, ಹೀಗೆ ಬೇರೆ ಬೇರೆ ಭಾಗಗಳಿವೆ. ಆದರೆ ಪ್ರಾಣಿಗಳಲ್ಲಿ ಇದ್ದ ಹಾಗೆ, ಉದಾಹರಣೆಗೆ ಮನುಷ್ಯನಲ್ಲಿ ಇದ್ದ ಹಾಗೆ ಕಣ್ಣಿನಲ್ಲಿರ್ತಕ್ಕಂಥ tissues ಅಂಗಾಂಶಗಳು ಬೇರೆ, ಹೊಟ್ಟೆಯಲ್ಲಿರ್ತಕ್ಕಂಥ ಅಂಗಾಂಶಗಳು ಬೇರೆ, ಜೀರ್ಣಕ್ರಿಯೆಗೆ ಬೇರೆ ಇದೆ, ಮತ್ತು ಪಚನಕ್ರಿಯೆಗೆ ಬೇರೆ ಇದೆ, ನೋಟಕ್ಕೆ ಬೇರೆ ಇದೆ. ಹೀಗೆ ಬೇರೆ ಬೇರೆ ಟಿಶ್ಯೂಗಳು ನಾವು ಪ್ರಾಣಿಗಳಲ್ಲಿ ಕಂಡು ಬರುತ್ತೆ. ಆದರೆ ಸಸ್ಯಗಳಲ್ಲಿ ಆ ರೀತಿಯಾಗಿ ಕಂಡು ಬರೋದಿಲ್ಲ. ಆದರೂ ಸಹ ಸಸ್ಯಗಳು ಸಮನ್ವಯತೆಯಿಂದ ಮತ್ತು ಹೊಂದಾಣಿಕೆಯಿಂದ ಕೆಲಸ ಮಾಡಿ ಸಸ್ಯಗಳ ಬೆಳವಣಿಗೆ, ಸಂತಾನೋತ್ಪತ್ತಿ ಈ ಕಾರ್ಯಗಳಿಗೆ ಸಹಾಯ ಮಾಡಿಕೊಡುತ್ತೆ. ಅವು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಸಸ್ಯಗಳಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಅಂಗಾಂಶಗಳನ್ನ ನಾವು ನೋಡ್ಬೋದು. ಒಂದು ವರ್ಧನ ಅಂಗಾಂಶ ಅಂತ, ಎರಡನೇದು ಶಾಶ್ವತ ಅಂಗಾಂಶ ಅಂತ. ವರ್ಧನ ಅಂಗಾಂಶ ಅಂದರೆ ಇಂಗ್ಲಿಷ್ನಲ್ಲಿ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಅಂತ ಕರಿತೀವಿ. ಶಾಶ್ವತ ಅಂಗಾಂಶ ಅಂದರೆ ಪರ್ಮನೆಂಟ್ ಟಿಶ್ಯೂ ಅಂತ ಕರಿತೀವಿ. ಇಲ್ಲಿ ಒಂದು ಚಿತ್ರ ತೋರಿಸಿದ್ದೀನಿ. ಆ ಚಿತ್ರದಲ್ಲಿ ಎರಡು ಭಾಗ ಇದೆ. ಒಂದು ಒಂದು ನಾವು ಸ್ಟೆಮ್ ಅಂತ ಹೇಳ್ತೀವಲ್ಲ ಇಂಗ್ಲಿಷ್ನಲ್ಲಿ, ಅದಕ್ಕೆ ಕಾಂಡ ಅಂತ ಕರಿತೀವಿ ಕನ್ನಡದಲ್ಲಿ. ಕಾಂಡದ ತುದಿ, ಎಲ್ಲೆಲ್ಲಿ ಕಾಂಡದ ತುದಿ ಕಂಡು ಬರುತ್ತೋ ಅಲ್ಲಿ ಒಂದು ವರ್ಧನ ಅಂಗಾಂಶ ಇರುತ್ತೆ. ಅದೇ ರೀತಿ ಬೇರಿನ ತುದಿಗಳಲ್ಲಿ ಈ ವರ್ಧನ ಅಂಗಾಂಶ ಇರುತ್ತೆ. ಏನು ವರ್ಧನ ಅಂಗಾಂಶ ಅಂತ ಹೇಳಿದ್ರೆ, ಈ ವರ್ಧನ ಅಂಗಾಂಶಗಳಿದೆಯಲ್ಲ, ಇವು ಸಾಮಾನ್ಯವಾಗಿ ಹೊಸ ಜೀವಕೋಶಗಳಿಗೆ ಇವು ಹುಟ್ಟೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅಂದರೆ ಕೋಶಗಳಿಂದ ಕೋಶಗಳು ಉತ್ಪತ್ತಿಯಾಗೋದು ಈ ಜಾಗದಲ್ಲಿ ಮಾತ್ರ. ತುದಿಯಲ್ಲಿ, ಕಾಂಡದ ತುದಿ ಮತ್ತು ಬೇರಿನ ತುದಿಯಲ್ಲಿ ಹೊಸ ಹೊಸ ಕೋಶಗಳು ಉತ್ಪತ್ತಿಯಾಗುತ್ತೆ.
ಅಲ್ಲಿ ಮತ್ತೆ ಸ್ವಲ್ಪ ಕಾಲ ಆದಮೇಲೆ ಇವು ಪ್ರೌಢಾವಸ್ಥೆಗೆ ಬರುತ್ತೆ. ಬಂದಾಗ ಅವುಗಳ ರೂಪ, ಗುಣ, ಕಾರ್ಯ ಎಲ್ಲ ಬದಲಾವಣೆ ಆಗುತ್ತೆ. ಅಂದರೆ ವರ್ಧನ ಅಂಗಾಂಶ ಕಾಲಕ್ರಮೇಣ ಬದಲಾವಣೆ ಕಂಡುಬರುತ್ತೆ. ಮೂರು ರೀತಿಯಾಗಿರ್ತಕ್ಕಂಥ ವರ್ಧನ ಅಂಗಾಂಶವನ್ನು ನಾವು ಕಾಣ್ಬೋದು. ತುದಿ ವರ್ಧನ ಅಂಗಾಂಶ, ಅದಕ್ಕೆ ಏಪಿಕಲ್ ಮೆರಿಸ್ಟಮ್ ಅಂತಾರೆ ಇಂಗ್ಲಿಷ್ನಲ್ಲಿ. ಪಾರ್ಶ್ವ ವರ್ಧನ ಅಂಗಾಂಶ ಅಂದರೆ ಲ್ಯಾಟ್ರಲ್ ಮೆರಿಸ್ಟಮ್ ಅಂತ. ಈಗ ಸಸ್ಯ ದಪ್ಪ ಆಗುತ್ತಲ್ಲ, ಕೆಲವು ಸಾರಿ ದಪ್ಪ ಆಗೋದಕ್ಕೆ ಈ ಪಾರ್ಶ್ವ ವರ್ಧನ ಅಂಗಾಂಶ ಬೇಕು. ಅಂತರಗೆಣ್ಣು ವರ್ಧನ ಅಂಗಾಂಶ ಅಂದ್ರೆ ಇಂಟ್ರಿಕೆಲರಿ ಅಂತ. ವರ್ಧನ ಅಂದ್ರೆ ವರ್ಧನ ಅಂತ ಹೇಳಿದ್ರೆ ಹುಟ್ಟೋದು, ಜಾಸ್ತಿ ಆಗೋದು, ಅದು ವರ್ಧನ ಅಂತ ಕರೀತಾರೆ. ಆ ರೀತಿಯಾಗಿರುತ್ತೆ. ಆದ್ರಿಂದ ನೀವು ವರ್ಧನ ಅಂಗಾಂಶ ಅಂತ ಹೇಳಿದ್ದನ್ನ ಈ ಮೂರು ಪಾಯಿಂಟ್ ಅನ್ನ ಜ್ಞಾಪಕ ಇಟ್ಕೋಬೇಕು. ಶಾಶ್ವತ ಅಂಗಾಂಶಗಳು ಅಂತ ಹೇಳಿದೆ ನಾನು. ಅದರಲ್ಲಿ ಎರಡು ರೀತಿಯಾಗಿರುತ್ತೆ, ಸರಳ ಶಾಶ್ವತ ಅಂಗಾಂಶಗಳು ಮತ್ತು ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಅಂತ. ಏನು ಸರಳ ಶಾಶ್ವತ ಅಂಗಾಂಶಗಳು ಅಂತ ಹೇಳಿದ್ರೆ, ಈ ಅಂಗಾಂಶಗಳು ಸ್ಥಗಿತವಾಗಿರುತ್ತೆ, ಒಂದೇ ಕಡೆ ಇರುತ್ತೆ. ಇವುಗಳು ಶಾಶ್ವತವಾದ ಕೆಲಸವನ್ನು ಮಾಡ್ತಾ ಇರುತ್ತೆ. ಇವುಗಳ ಆಕಾರದಲ್ಲಿ ಬದಲಾವಣೆ ಆಗೋಲ್ಲ. ಬಹು ರೀತಿಯಾಗಿ ಶಾಶ್ವತ ಅಂಗಾಂಶಗಳಿವೆ. ಇವಕ್ಕೆ ಪ್ರೈಮರಿ ಶಾಶ್ವತ ಅಂಗಾಂಶಗಳು ಅಂತ ಒಂದು ಬಗೆ ಇದೆ. ಇದರಲ್ಲಿ ಎಪಿಡರ್ಮಲ್, ಗ್ರೌಂಡ್ ಮತ್ತು ವ್ಯಾಸ್ಕ್ಯುಲರ್ ಅಂತ ಮೂರು ರೀತಿಯಾಗಿದೆ. ಇಲ್ಲಿ ಚಿತ್ರದಲ್ಲಿ ತೋರಿಸಿದೆ ನೋಡಿ. ಅಲ್ಲಿ ತೋರಿಸಿರೋದ್ರೊಳಗಡೆಗೆ ನಿಮಗೆ 1, 2, 2 ಚಿತ್ರ ಇದೆ. ಆ ಎರಡು ಚಿತ್ರ, ಒಂದು ಮೇಲ್ಗಡೆ ಕಾಣ್ತಕ್ಕಂಥ ಒಂದು ಚಿತ್ರ, ಅದರ ಭಾಗವನ್ನು ಕಟ್ ಮಾಡಿದರೆ ಕೆಳಗಡೆ ತೋರಿಸ್ತಾ ಇರೋದು. ಅಲ್ಲಿ ನೀವೇನು ತಿಳ್ಕೊಬೇಕು ಅಂತಂದ್ರೆ, ಇಲ್ಲಿರ್ತಕ್ಕಂಥದ್ರಲ್ಲಿ ಪೇರೆಂಕೈಮ ಅಂತ ಒಂದಿದೆ, ಕೋಲೆಂಕೈಮ ಅಂತ ಒಂದು ಟಿಶ್ಯೂ ಇದೆ. ಎರಡು ಮುಖ್ಯವಾಗಿ ತಿಳ್ಕೊಬೇಕು. ಗ್ರೌಂಡ್ ಟಿಶ್ಯೂ ಅಂತ ಹೇಳಿದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಮಾಡುತ್ತಲ್ಲ, ಅಲ್ಲಿ ಸಹಿತ ಈ ಒಂದು ಸರಳ ಶಾಶ್ವತ ಅಂಗಾಂಶಗಳಿರುತ್ತೆ. ಎರಡು ಹೆಸರು ಜ್ಞಾಪಕ ಇಟ್ಕೊಳ್ಳಿ, ಕೋಲೆಂಕೈಮ ಮತ್ತೆ ಪೇರೆಂಕೈಮ ಅಂತಕ್ಕಂಥದ್ದು ಎರಡು ಜ್ಞಾಪಕ ಇಟ್ಕೊಳ್ಳಿ. ಈ ಪೇರೆಂಕೈಮ ಕೋಶಗಳು ಗುಂಡಿಗಿರುತ್ತೆ, ನೀರು ತುಂಬಿಕೊಂಡಿರುತ್ತೆ, ಮಧ್ಯ ಮಧ್ಯೆ ಗಾಳಿಯ ಅವಕಾಶಗಳಿರುತ್ತೆ. ಕೋಲೆಂಕೈಮ ಅನ್ನೋದ್ರಲ್ಲಿ ಆ ರೀತಿ ಇರೋದಿಲ್ಲ. ಆದ್ರಿಂದ ಈ ಸರಳವಾಗಿರ್ತಕ್ಕಂಥ ಈ ಸರಳ ಶಾಶ್ವತ ಅಂಗಾಂಶಗಳನ್ನು ನೀವು ಚಿತ್ರದಲ್ಲಿ ಓದಿ ತಿಳ್ಕೋಬೇಕು. ತುಂಬಾ ಸುಲಭವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಎರಡನೇದು ಶಾಶ್ವತ ಅಂಗಾಂಶಗಳಲ್ಲಿ ಸಂಕೀರ್ಣ ಶಾಶ್ವತ ಅಂಗಾಂಶ. ಸಂಕೀರ್ಣ ಅಂದ್ರೆ ಹೇಳ್ತೀವಲ್ಲ ಕಾಂಪ್ಲೆಕ್ಸ್ ಅಂತ, ಅಂದ್ರೆ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿರುತ್ತೆ. ಈ ಅಂಗಾಂಶಗಳು ಸಹಿತ ಸ್ಥಗಿತವಾಗಿ ಒಂದೇ ಕಡೆ ಇರುತ್ತೆ, ಅದು ಬೇರೆ ಕಡೆ ಮೂವ್ಮೆಂಟ್ ಆಗಲ್ಲ. ಆದರೆ ವರ್ಧನ ಅಂಗಾಂಶ ಒಂದು ಕಡೆಯಿಂದ ಒಂದು ಕಡೆಗೆ ಮೂವ್ಮೆಂಟ್ ಆಗೋದಕ್ಕೆ ಸಾಧ್ಯ ಇರುತ್ತೆ. ಅಂದ್ರೆ ಅದೇ ಸ್ಥಳದಲ್ಲಿ ಬೇರೆ ಬೇರೆಯಾಗಿ ಆಕಾರ ಬದಲಾವಣೆ ಆಗುತ್ತೆ. ಆದರೆ ಈ ಅಂಗಾಂಶಗಳಿರ್ತಕ್ಕಂಥ ಕೋಶಗಳಲ್ಲಿ ಆಕಾರ ಬದಲಾವಣೆ ಆಗಲ್ಲ ಮತ್ತು ಅವುಗಳು ಕೆಲಸವೂ ಸಹಿತ ಬದಲಾವಣೆ ಆಗಲ್ಲ. ಈಗ ಉದಾಹರಣೆಗೆ ಝೈಲಮ್ ಅಂತ ಇದೆಯಲ್ಲ, ಅದು ನೀರನ್ನ ಮೇಲಕ್ಕೆ ಎತ್ಕೊಡುತ್ತೆ. ಫ್ಲೋಯಮ್ ಅಂತಕ್ಕಂಥದ್ರಲ್ಲಿ ಆಹಾರ ಶೇಖರಣೆಯಾಗುತ್ತೆ. ನಾರುಗಳು ಅಂತಕ್ಕಂಥದ್ದು ಏನು ಮಾಡುತ್ತೆ ಅಂದರೆ, ಸಸ್ಯಗಳು ಬೆಂಡ ಅಂದರೆ ಹೀಗೆ ಮುರಿತೀವಲ್ಲ, ಮುರಿದಾಗ ಅದು ಬೇಗ ಮುರಿಯೋಕ್ಕಾಗಲ್ಲ. ಆ ರೀತಿ ಆಗೋದಕ್ಕೆ ಈ ನಾರುಗಳು ಸಹಾಯ ಮಾಡುತ್ತೆ. ಅದರಲ್ಲಿ ಸ್ಕ್ಲೀರಂಕೈಮ ಅಂತಾನೂ ಇರುತ್ತೆ. ಇವಕ್ಕೆ ಸೆಕೆಂಡರಿ ಶಾಶ್ವತ ಅಂಗಾಂಶಗಳು ಅಂತ ಹೇಳ್ತಾರೆ. ಈ ಚಿತ್ರವನ್ನು ಒಂದ್ಸತಿ ನೀವು ನೋಡಿ ಕಲ್ತ್ಕೊಳ್ಳಿ. ಅಲ್ಲಿ ಎರಡು ಕೊಟ್ಟಿದ್ದಾರೆ, ಒಂದು ಝೈಲಮ್ಮು, ಇನ್ನೊಂದು ಫ್ಲೋಯಮ್ ಕೊಟ್ಟಿದ್ದಾರೆ, ಮತ್ತು ನಾರು ಕೊಟ್ಟಿದ್ದಾರೆ. ಪುಸ್ತಕದಲ್ಲಿರ್ತಕ್ಕಂಥ ಚಿತ್ರವನ್ನು ಸರಿಗೆ ದೃಷ್ಟಿ ಇಟ್ಟು ಓದಿ, ಪಕ್ಕದಲ್ಲಿರ್ತಕ್ಕಂಥ ಪ್ಯಾರಾಗ್ರಾಫನ್ನು ಓದಿದರೆ ನಾನು ಹೇಳೋದು ನಿಮಗೆ ಏನು ಅಂತ ಗೊತ್ತಾಗುತ್ತೆ. ಈ ಅಂಗಾಂಶಗಳು ವಿವಿಧ ರೀತಿಯಲ್ಲಿ ಇದ್ದರೂ ಸಹಿತ ಸಮನ್ವಯತೆ ಮತ್ತು ಸಹಕಾರದಿಂದ ಕೆಲಸ ಮಾಡಿ ಸಸ್ಯಗಳ ಅನೇಕ ಜೈವಿಕ ಕ್ರಿಯೆಗಳನ್ನು ಮಾಡಿ ಬೆಳವಣಿಗೆ ಮತ್ತು ಜೀವಂತವಾಗಿರಲು ಹೊಂದಾಣಿಕೆಯನ್ನು ಹೊಂದಿವೆ. ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಯಾಕೆಂದರೆ ಸಸ್ಯಗಳಲ್ಲಿ ಇರ್ತಕ್ಕಂಥದ್ದೇ ಅಂಗಗಳು ಬಹಳ ಕಡಿಮೆ. ಎಲ್ಲ ಸಸ್ಯಗಳಲ್ಲೂ ಸಹಿತ ನೀವು ಇದೇ ಕಂಡು ಬರುತ್ತೆ. ಆದರೆ ಪ್ರಾಣಿಗಳಲ್ಲಿ ಹಾಗಲ್ಲ. ಪ್ರಾಣಿಗಳಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಂಗಾಂಶಗಳು ಕಂಡು ಬರುತ್ತೆ. ಓಡಾಡೋದಕ್ಕೆ ಬೇರೆ, ಓಡೋದಕ್ಕೆ ಬೇರೆ, ಹೀಗೆ ನಡಿಗೆಗೆ ಬೇರೆ, ಊಟಕ್ಕೆ ಬೇರೆ ಇರುತ್ತೆ. ಹೀಗೆ ಪ್ರಾಣಿಗಳಲ್ಲಿ ತುಂಬ ಸಂಕೀರ್ಣವಾಗಿರುತ್ತೆ. ಸಸ್ಯಗಳು ಯಾವುದೇ ಇದ್ರೂ ಸಹಿತ ಆ ಸಸ್ಯಗಳಲ್ಲಿ ನೀವು ನೋಡ್ತಕ್ಕಂಥದ್ದು xylem, phloem, fibres, parenchyma, collenchyma, sclerenchyma ಇಷ್ಟೇ ಬಿಟ್ಟರೆ ಬೇರೆ ಯಾವ ರೀತಿಯಾಗಿರ್ತಕ್ಕಂಥ ಅಂಗಾಂಶಗಳು ಕಂಡು ಬರೋದಿಲ್ಲ. ಇದನ್ನು ನೀವು ಜ್ಞಾಪಕ ಇಟ್ಕೊಳ್ಳಿ. ಪುಸ್ತಕವನ್ನು ಒಂದ್ಸತಿ ಓದಿ. ಪುಸ್ತಕದಲ್ಲಿ ನಿಮಗೆ ಕಷ್ಟವಾಗಿ ಕಾಣಿಸುತ್ತೆ ಅಲ್ಲಿ ಬರೆದಿರೋದು, ಆದರೆ ಇಲ್ಲಿ ನಾನು ಹೇಳಿರೋದನ್ನ ಮತ್ತು ನೀವು ಇದನ್ನು ಕೇಳಿ ಪುಸ್ತಕವನ್ನು ಓದಿದರೆ ನಿಮಗೆ ಈ ಪಾಠ ಪೂರ್ತಿಯಾಗಿ ಅರ್ಥವಾಗುತ್ತೆ. ಮತ್ತು ಈ ಸಸ್ಯಗಳಿರ್ತಕ್ಕಂಥ ಅಂಗಾಂಶಗಳು ಎಷ್ಟೊಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಿ ಅಂತ ನಿಮಗೆ ಅನಿಸುತ್ತೆ ಅವಾಗ. ಈ ಒಂದು ವಿಡಿಯೋವನ್ನು ಮಾಡೋದಕ್ಕೆ ನಾನು Karnataka ಪಠ್ಯ ಅನ್ನೋ ಸ್ಪೆಲ್ಲಿಂಗ್ ತಪ್ಪಿದೆ, ದೊಡ್ಡ ಟಾ ಬರೀಬೇಕು, ತಪ್ಪಾಗಿದೆ. Karnataka ಪಠ್ಯಪುಸ್ತಕದಿಂದ ತಗೊಂಡಿದ್ದೀನಿ ಕೆಲವು ವಿಷಯಗಳನ್ನು. ಮತ್ತು ಕ್ರಿಯೇಟಿವ್ ಕಾಮನ್ಸ್ ಅನ್ನೋ ಒಂದು ಆನ್ಲೈನಲ್ಲಿರ್ತಕ್ಕಂಥ ಅಲ್ಲಿ ಬೇಕಾದಷ್ಟು ಚಿತ್ರಗಳು ಸಿಗುತ್ತೆ. ನಿಮಗೆ ಯಾವ ಚಿತ್ರ ಬೇಕಾದ್ರೂ ಆ ಚಿತ್ರ ಸಿಗುತ್ತೆ. ಅದಕ್ಕೆ ದುಡ್ಡೇನು ಕೊಡಬೇಕಾಗಿಲ್ಲ, ಆದರೆ ಅವರಿಗೆ thanks ಹೇಳಬೇಕು, ಅವ್ರಿಗೂ thanks. ಮತ್ತು ಯೂಟ್ಯೂಬ್ನವರು ಇದನ್ನು ಪಬ್ಲಿಷ್ ಮಾಡ್ತಾರೆ, ಅವ್ರಿಗೂ ನನ್ನ ವಂದನೆಗಳು. ನೀವೆಲ್ಲ ಇದನ್ನು ನೋಡಿ ಕಲ್ತ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕಲ್ತ್ಕೊಂಡ್ರೆ ನಿಮಗೂ ನನ್ನ ಧನ್ಯವಾದಗಳು.